ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ, ಇವತ್ತು ಬೃಂಗರಾಜ ಹೇರ್ ಆಯಿಲ್ನ ನಾನು ಹೇಗೆ ಮನೇಲೇ ತಯಾರಿಸ್ತೀನಿ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಸೊ ನಮ್ಮನೆ ಪಕ್ಕ ಖಾಲಿ ಸೈಟಲ್ಲಿ ತುಂಬ ಚೆನ್ನಾಗಿ ಬೆಳೆದಿದೆ ಬೃಂಗರಾಜ. ನಾನು ಒಂದೇ ಒಂದು ಗಿಡ ಹಾಕಿದ್ದು, ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿ ಸುಮಾರು ಆಗೋಗಿದೆ. ಇದು ಒಂದು ಗಿಡ ನಾವು ತೊಗೊಬಂದು ಹಾಕಿದರೆ ಸಾಕು, ಎಲ್ಲ ಕಡೆ ಬಂದ್ಬಿಡುತ್ತೆ. ಇದು ಅಷ್ಟು ಚೆನ್ನಾಗಿ ಬೆಳೆಯುವಂಥ ಗಿಡ. ನಿಮಗೆ ಮನೆ ಹತ್ರ ಸಿಕ್ಕಿಲ್ಲ ಅಂತ ಅಂದರೆ ಆನ್ಲೈನಲ್ಲಿ ಕೂಡ ಇದನ್ನು ತೊಗೋಬೋದು. ಆನ್ಲೈನಲ್ಲಿ ಅಮೆಝಾನಲ್ಲೆಲ್ಲ ಕೂಡ ಸಿಗುತ್ತೆ ಇದು. ಸೊ ಇದರಲ್ಲಿ ನೀಲಿ ಬೃಂಗರಾಜ ಮತ್ತು ಬಿಳಿ ಬೃಂಗರಾಜ ಅಂತ ಇರುತ್ತೆ. ಯಾವುದೇ ಬೃಂಗರಾಜ ಆದರೂ ಪರವಾಗಿಲ್ಲ. ಸೊ ನೀಲಿ ಬೃಂಗರಾಜ ಸಿಗೋದು ತುಂಬ ಕಷ್ಟ. ಸೊ ಬಿಳಿದಾದ್ರೂ ಏನು ಚಿಂತೆ ಇಲ್ಲ. ಅದನ್ನು ತೊಗೊಬಂದ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಬೇಕು. ಯಾಕಂದರೆ ಇದು ಹೊರಗಡೆ ಬೆಳೆದಿರುತ್ತೆ, ಪಾಟಲ್ಲಿ ಬೆಳೆದಿದ್ರೆ ಅಷ್ಟೊಂದು ಹುಳಗಳೆಲ್ಲ ಇರಲ್ಲ ಮತ್ತು ಗಲೀಜಿರಲ್ಲ. ಹೊರಗಡೆನೇ ಬೆಳೆದಿರೋದ್ರಿಂದ ಇದು ಸೈಟಲ್ಲಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು ಇದನ್ನು ಒಂದ್ಸಲಿ. ಜೊತೆಗೆ ಇದರಲ್ಲಿ ಗಿಡಗಳಲ್ಲಿ ಹುಳ ಗಿಳ ಇದ್ದರೆ ಎಲ್ಲ ನೋಡಿಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಬಟ್ಟೆ ಮೇಲೆ ಹಾರಾಕಬೇಕು. ಯಾಕಂದರೆ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಸ್ವಲ್ಪ ನೀರೆಲ್ಲ ಡ್ರೈ ಆದಮೇಲೆ ಕ್ಲೀನಾಗಿ ನಾವು ಇದನ್ನು ಕಟ್ ಮಾಡಬೇಕು. ಯಾಕಂದರೆ ಇದು ತುಂಬ ಗಟ್ಟಿ ಇರುತ್ತೆ ಈ ಗಿಡ. ಬೃಂಗರಾಜನ ನಾವು ಯಾವಾಗ್ಲೂ ಬೇರು ಸಮೇತ ತಗೋಬೇಕು. ಯಾಕಂದರೆ ಇದು ಬೇರು ಸಮೇತ ತೆಗೆಯೋದ್ರಿಂದ ತುಂಬ ಒಳ್ಳೆಯದು. ಇದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಇರೋದು ಬೇರಿಗೆ ಜಾಸ್ತಿ ಇರುತ್ತೆ ಗಿಡದ ಕಾಂಡ ಮತ್ತು ಎಲೆಕ್ಕಿಂತ. ಹಾಗಾಗಿ ನಾವು ಬೇರು ಸಮೇತ ಈ ಬೃಂಗರಾಜನ ತೆಗಿಬೇಕಾಗುತ್ತೆ. ಸೊ ಇದನ್ನು ನಾನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಡ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಡ್ರೈ ಹಾಕ್ತಿದ್ದಂಗೆ ಇದನ್ನು ನಾನು ಕ್ಲೀನಾಗಿ ಕಟ್ ಮಾಡ್ಕೊತೀನಿ. ಯಾಕಂದರೆ ಇದು ತುಂಬ ಗಟ್ಟಿ ಇರೋದ್ರಿಂದ ನಾವು ಕಟ್ ಮಾಡಬೇಕಾಗುತ್ತೆ, ಕ್ಲೀನಾಗಿ ಬೇಯಬೇಕು ಅಂತ ಹೇಳಿ. ಸೊ ಬೇರೆ ಯಾವುದೇ ಆಗಲಿ ಅಥವಾ ಕೇಶವರ್ಧಿನಿ ಆ ರೀತಿ ಯಾವುದೇ ಸೊಪ್ಪಿಂದು ಹೇರ್ ಆಯಿಲ್ ಮಾಡೋದಾದರೆ ನಾವು ಬೇರೆಲ್ಲ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಹೂವು ಮತ್ತು ಎಲೆನ ತೊಗೊಂಡ್ರೆ ಸಾಕು. ಆದರೆ ಬೃಂಗರಾಜ ಮಾತ್ರ ನಾವು ಬೇರು ಸಮೇತ ತೊಗೋಬೇಕು. ಸೊ ಬೇರಲ್ಲೇ ತುಂಬ ಔಷಧಿ ಗುಣ ಇರೋದ್ರಿಂದ ನಾನು ಬೇರು ತೊಗೊತಿದ್ದೀನಿ. ನೋಡಿ, ಬೇರು ಒಂದು 10 ನಿಮಿಷ ಹೊರಗಡೆ ಇಟ್ಟರೆ ಸಾಕು, ಈ ರೀತಿ ಕಪ್ಪಾಗ್ಬಿಡುತ್ತೆ. ಸೊ ಇದು ಕಟ್ ಮಾಡ್ಬೇಕಾದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ, ಕೈಯೆಲ್ಲ ಕಪ್ಪಾಗುತ್ತೆ. ಜೊತೆಗೆ ಸೊಪ್ಪು ಕೂಡ ಒಂದು 5 ನಿಮಿಷದಲ್ಲೇ ಹಾಗೆ ಹೊರಗಡೆ ಬಿಟ್ಟರೆ ಕಪ್ಪಾಗುತ್ತಾ ಹೋಗುತ್ತೆ. ಸೊ ಹಾಗಾಗಿ ಬೃಂಗರಾಜನ ನಾವು ಕಂಡುಹಿಡಿಯೋದು ತುಂಬ ಈಸಿ ಆಗುತ್ತೆ ಕೂಡ. ಈ ರೀತಿ ನಾನು ಸಣ್ಣದಾಗಿ ಬೃಂಗರಾಜನ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಕಟ್ ಮಾಡಿಕೊಂಡು ಒಂದು ಕಡೆ ಸೈಡಲ್ಲಿ ನಾನು ಇಟ್ಕೊಂಡು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಕೊಬ್ಬರಿ ಎಣ್ಣೆನ ನಾನು ಗಾಣದಿಂದನೇ ಬಿಡಿಸಿದ್ದೀನಿ. ಸೊ ಪ್ಯೂರ್ ಕೊಬ್ಬರಿ ಎಣ್ಣೆ ಆದರೆ ತುಂಬ ಒಳ್ಳೆಯದು. ಯಾಕಂದರೆ ಹೊರಗಡೆ ಸಿಗೋದು ಅಷ್ಟು ಪ್ಯೂರ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ನಾನು ಗಾಣದಲ್ಲಿ ಹಾಕಿರೋ ಅಂತಹ ಒಳ್ಳೆ ಕೊಬ್ಬರಿ ಎಣ್ಣೆನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆದಿದ್ದರೆ ತುಂಬ ತುಂಬ ಬೇಗ ಒಳ್ಳೆ ರಿಸಲ್ಟ್ ಬರುತ್ತೆ. ಇಲ್ಲ ಅಂತಂದರೆ ನಾವು ಹೊರಗಡೆ ಮಾರ್ಕೆಟಲ್ಲಿ ತರೋ ಅಂತಹ ಕೊಬ್ಬರಿ ಎಣ್ಣೆ ಆದರೆ ನಮಗೆ ಹೇಗಿರುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ರಿಸಲ್ಟ್ ಬಂದಿಲ್ಲ, ಕೂದಲಿಗೆ ಹಾಕಿದರೂ ಚೆನ್ನಾಗಾಗಿಲ್ಲ ಅಂತ ಕಂಪ್ಲೇಂಟ್ ಬರುತ್ತೆ. ಸೊ ನಾನು ಇದು ಬಾಣಲಿಲಿ ಒಂದು 200 ml ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಶುದ್ಧವಾದ ಕೊಬ್ಬರಿ ಎಣ್ಣೆನ ನಾನು ಹಾಕ್ತಾಯಿದ್ದೀನಿ. ಈ ಕೊಬ್ಬರಿ ಎಣ್ಣೆಗೆ ಒಂದು ಹಿಡಿಯಷ್ಟು ಅಷ್ಟೇ, ಒಂದು ಹಿಡಿಯಷ್ಟು ನಾನು ಈ ಬೃಂಗರಾಜ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಅವಾಗವಾಗ ಫ್ರೆಶ್ಶಾಗಿ ತಯಾರಿಸ್ಕೊಳ್ಳೋದ್ರಿಂದ ನಾನು ಒಂದೇ ಸಲ ಮಾಡಿ ಇಟ್ಕೊಳ್ಳಲ್ಲ. ಹಾಗಾಗಿ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ಇದನ್ನು ನಾವು ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಸೊ ನಾನು ತುಂಬ ಸಿಮ್ಮಲ್ಲಿ ಇಟ್ಟಿದ್ರಿಂದ ಸ್ಟವ್ ಆಫ್ ಆಗಿತ್ತು, ಹಾಗಾಗಿ ಸ್ವಲ್ಪ ಆನ್ ಮಾಡಿದೆ. ನೋಡಿ, ಈ ರೀತಿ ಬೇರೆಲ್ಲ ನೋಡಿ ಹೆಂಗೆ ಕಪ್ಪಾಗಿದೆ. ಸ್ವಲ್ಪ ಟೈಮ್ ಹೊರಗಡೆ ಇಟ್ಟರೆ ಸಾಕು, ಈ ರೀತಿ ಕಪ್ಪಾಗುತ್ತೆ. ಸೊ ಇದನ್ನು ನಾವು ಸಿಮ್ಮಲ್ಲಿ ಚೆನ್ನಾಗಿ ಒಂದು 15 ನಿಮಿಷ ಇದನ್ನು ಬೇಯಿಸಬೇಕಾಗುತ್ತೆ. ಇದು ಸೊಪ್ಪೆಲ್ಲ ಕ್ಲೀನಾಗಿ ಬೆಂದ್ಬಿಟ್ಟು ಒಂದು ಬ್ರೌನ್ ಕಲರ್ ತಿರುಗುತ್ತೆ. ಸೊ ಅಲ್ಲಿ ತನಕ ನಾವು ಇದನ್ನು ನಿಧಾನವಾಗಿ ಬೇಯಿಸಬೇಕು. ತುಂಬ ಹೈ ಫ್ಲೇಮಲ್ಲಿಟ್ಟರೆ ಬೇಗ ಎಣ್ಣೆನೂ ಹಾಳಾಗುತ್ತೆ. ಸೊ ಅದ್ರ ಜೊತೆಗೆ ಇದರಲ್ಲಿರೋ ಔಷಧಿ ಗುಣಗಳೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನಾವು ಇದನ್ನು ಆದಷ್ಟು ಸಿಮ್ಮಲ್ಲಿಟ್ಟು ನಿಧಾನವಾಗಿ ಬೇಯಿಸಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಇದು ಬ್ರೌನ್ ಕಲರ್ ತಿರುಗುತ್ತೆ. ಸೊ ಬ್ರೌನ್ ಕಲರ್ ತಿರುಗಿದ ಮೇಲೆ ಇದನ್ನು ನಾವು ಆಫ್ ಮಾಡಬೇಕು. ತುಂಬ ಕಪ್ಪು ಆಗೋ ತನಕ ಬಿಡಬೇಡಿ. ಸ್ವಲ್ಪ ಈ ರೀತಿ ಗೋಲ್ಡನ್ ಬ್ರೌನ್ ಬರ್ತಿದ್ದಂಗೆ ಸ್ಟವ್ನ ಆಫ್ ಮಾಡಿ ಸೈಡಲ್ಲೇ ಎತ್ತಿಟ್ಟರೆ ಸಾಕು. ಸೊ ಹಾಗೆ ಅದು ಕ್ಲೀನಾಗಿ ಎಲ್ಲ ರಸನೂ ಬಿಟ್ಕೊಂಡಿರುತ್ತೆ. ಸೊ ನಾವು ಇದನ್ನು ತಣ್ಣಗೆ ಆಗೋ ತನಕ ಹಾಗೆ ಬಿಡಬೇಕಾಗುತ್ತೆ. ನೋಡಿ, ಈ ರೀತಿ ಗ್ರೀನ್ ಕಲರ್ ಆಯಿಲ್ ಬರುತ್ತೆ. ಸೊ ಈ ಗ್ರೀನ್ ಕಲರ್ ಆಯಿಲ್ನ ನಾವು ಇದಕ್ಕೆ ಯಾವುದೇ ರೀತಿ ಏನೂ ಮಿಕ್ಸ್ ಮಾಡಿಲ್ಲ, ಬರೀ ಬೃಂಗರಾಜ ಸೊಪ್ಪನ್ನು ಮಾತ್ರ ನಾನು ಮಿಕ್ಸ್ ಮಾಡಿದ್ದೀನಿ. ಈ ರೀತಿ ಸ್ವಲ್ಪ ತಣ್ಣಗಾದಮೇಲೆ ಕ್ಲೀನಾಗಿ ಒಂದ್ಸಲ ಈ ರೀತಿ ಸ್ಮ್ಯಾಶ್ ಮಾಡೋದ್ರಿಂದ ಅದರಲ್ಲಿರೋ ಅಂತಹ ಎಲ್ಲ ಔಷಧಿ ಗುಣಗಳು ಬಿಟ್ಕೊಳ್ಳುತ್ತೆ. ಸೊ ಆವಾಗ ನಾವು ಒಂದು ಚಿಕ್ಕ ಬಾಟಲ್ಗೆ ಅಥವಾ ನಿಮ್ಮ ಹತ್ರ ಯಾವ ಕಂಟೈನರ್ ಇರುತ್ತೆ ಆ ಕಂಟೈನರ್ಗೆ ನಾವು ಇದನ್ನು ಸೋಸಿಟ್ಕೊಳ್ಳೋದ್ರಿಂದ ಸೊ ಆಯಿಲು ತುಂಬ ಶುದ್ಧವಾಗಿರುತ್ತೆ. ನಾವು ಎಷ್ಟು ಬೇಕು ಅಷ್ಟನ್ನು ಫ್ರೆಶ್ಶಾಗಿ ಯೂಸ್ ಮಾಡ್ಬೋದು. ಸೊ ಈ ಆಯಿಲ್ನ ನೆಕ್ಸ್ಟ್ ನಾವು ಯೂಸ್ ಮಾಡಿದ್ರೆ ಸ್ವಲ್ಪ ಬೆಚ್ಚಗೆ ಮಾಡಿದರೆ ಸಾಕು. ನೈಟ್ ಮಲಗಬೇಕಾದ್ರೆ ಇಲ್ಲ ಸ್ನಾನಕ್ಕೆ 2 ಗಂಟೆ ಮುಂಚೆ ಹಾಕಿದರೆ ಸಾಕಾಗುತ್ತೆ. ಈ ಗಿಡನ ನಾವು ಒಂದು ಚಿಕ್ಕ ಪಾಟಲ್ಲಿ ಹಾಕೊಂಡ್ರೆ ಸಾಕು. ಸೊ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ ಇದು. ಹಾಗಾಗಿ ಇದನ್ನು ಎಕ್ಸ್ಟ್ರಾ ಕೇರ್ ತೊಗೊಳ್ಳೋ ಅವಶ್ಯಕತೆಯೂ ಇಲ್ಲ ಈ ಗಿಡಕ್ಕೆ. ಸೊ ಒಂದ್ಸಲ ನಾವು ತಂದು ಹಾಕಿದರೆ ಸಾಕು, ಚೆನ್ನಾಗಿ ಬೆಳೆಯೋ ಅಂತಹ ಗಿಡ ಇದು. ಸೊ ನೋಡಿ, ಈ ರೀತಿ ಫ್ರೆಶ್ಶಾಗಿ ಆಯಿಲ್ ಸಿಗುತ್ತೆ. ನಾವು ಎಷ್ಟು ಬೇಕು ಅಷ್ಟನ್ನು ತಯಾರಿಸ್ಕೊಂಡು ಅವಾಗವಾಗಲೇ ಹಾಕ್ಕೊಳ್ಳೋದ್ರಿಂದ, ಇಲ್ಲ ನಮಗೆ ಟೈಮ್ ಇಲ್ಲ ಅನ್ನೋರು ಕೂಡ ಒಂದ್ಸಲ ಮಾಡಿಟ್ಕೋಬೋದು. ನನಗೆ ಟೈಮ್ ಇರೋದ್ರಿಂದ ನಾನು ಎಷ್ಟು ಬೇಕು ಅಷ್ಟನ್ನೇ ಅವಾಗವಾಗಲೇ ತಯಾರಿಸಿಟ್ಕೊತೀನಿ. ಸೊ ನೋಡಿ, ಇಷ್ಟಿದೆ ಆಯಿಲು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಅಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇಷ್ಟು ಆಯಿಲ್ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.